ಬೈ, ನಿನ್ನೆ PULSAR RS200 new model launch ಮಾಡಿದ್ರು, 2025ರ ಮಾಡಲ್. ಸೊ ನನ್ನ ಕಡೆ ಇರೋದು ಅದ್ರದ್ದು previous generation PULSAR RS200 2024 facelift version BS6. ಏನು ಡಿಫ್ರೆನ್ಸ್ ಇರುತ್ತೆ ಬಾಯ್? ಬರ್ರಿ, ಒನ್ ಬೈ ಒನ್ ಹೇಳ್ತೀನಿ ನಿಮ್ಗೆ. ಬೈ, ಬಜಾಜ್ ಅವರು ಇತ್ತೀಚೆಗೆ ಕಾಂಪಿಟೇಷನಿಗೆ ಬಿದ್ದಾರೆ. ಯಾವ ಬ್ರ್ಯಾಂಡ್ ಅವ್ರ ಜೋಡಿ ಕಾಂಪಿಟೇಷನಿಗೆ ಬಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ, ಮಾತ್ರ ಅಲ್ಟಿಮೇಟ್ ಕಾಂಪಿಟೇಷನಿಗೆ ಬಿದ್ದಾರೆ. ಕಾಂಪಿಟೇಷನಿಗೆ ಬಿದ್ದಿಂದ ಕೆಲವೊಂದು ಮಾಡಲ್ಸ್ ಚಲೋನು ಮಾಡ್ಯಾರ, ಇನ್ನು ಕೆಲವೊಂದು ಮಾಡಲ್ಸ್ ಚಲೋ ಮಾಡಿಲ್ಲ. ಸೊ ಈ ಹೊಸ ಮಾಡಲ್ PULSAR RS200 ಏನೈತಿ, ಅದು ನೋಡಿ ನಂಗೆ ಮಿಕ್ಸ್ಡ್ ರಿಯಾಕ್ಷನ್ ಬಂತ್ರಿ. ಚಲೋ ಐತೆ ಅನ್ಬೇಕೋ, ಚಲೋ ಇಲ್ಲ ಅನ್ಬೇಕೋ, ಏನೂ ತಿಳಿವಲ್ದಾಗ್ಬಿಟ್ಟೈತಿ. ಈ ಬಜಾಜ್ ಅವರು ಹಿಂಗೆ ಮೇಲೆ ಮೇಲೆ ಅಪ್ಡೇಟ್ಸ್ ಕೊಡೋ ಬದಲು ಕೆಲವೊಂದಿಷ್ಟು ಪ್ರಾಬ್ಲಮ್ಸಿಗೆ ಸೊಲ್ಯೂಷನ್ ಹುಡುಕ್ಬೋದಿತ್ತೇನೋ. ಇಲ್ಲಿ ನೋಡ್ರಿ, ಬೈಕ್ ಇಂಜಿನ್ ಸೌಂಡ್ಗಿಂತ ಜಾಸ್ತಿ ವೈಬ್ರೇಷನ್ ಸೌಂಡ್ ಕೇಳ್ತೈತಿ. ಇದೊಂದೇ ಪ್ರಾಬ್ಲಮ್ ಅಲ್ಲ, ಇನ್ನೊಂದು ಮೇಜರ್ ಪ್ರಾಬ್ಲಮ್ ಐತ್ರಿ. ಇದರಿಂದ ನಮ್ಮ ಗದಗಿನ ಬಜಾಜ್ ಓನರ್ಸ್ ಏನದಾರ, ಅವರು ಪ್ರಾಬ್ಲಮ್ಸ್ ಫೇಸ್ ಮಾಡತ್ತಾರ. ಸೊ ಆ ಪ್ರಾಬ್ಲಮ್ ಏನಂದ್ರೆ, ಇಲ್ಲಿ ವಾಟರ್ ವಾಷಿಂಗ್ ಸರ್ವಿಸ್ ಇಲ್ರಿ ಇವ್ರ ಕಡೆ. ಈ 8 ತಿಂಗಳದ್ನಾಗ ಎಷ್ಟು ಸಲ ಸರ್ವಿಸ್ ಮಾಡ್ಸೀನಿ, ಇಷ್ಟು ಸಲ ವಾಟರ್ ಸರ್ವಿಸ್ ಮಾಡಿಲ್ಲ ಅವ್ರು ನಮ್ಗೆ. ರೀಸನ್ ಒಂದು, ಮಷಿನ್ ಕೆಟ್ಟೈತ್ರಿ. ಬೈ, 8ರಿಂದ 9 ತಿಂಗಳಾತ, ಇನ್ನೂ ರಿಪೇರಿ ಮಾಡಿಸಿಲ್ಲ ಅಂದ್ರೆ ನನಗೆ ಅದೇ ಬೇಜಾರಾಗಂತೈತಿ. ಕಸ್ಟಮರ್ಸ್ಗೆಲ್ಲ ವಾಟರ್ ಸರ್ವಿಸ್ ಇಲ್ಲ ಇಲ್ಲ ಅಂತ ಹೇಳಿ ಕಳಿಸೋ ಬದಲಿ ಆ ಪ್ರಾಬ್ಲಮ್ಗೆ ಅವ್ರು ಸೊಲ್ಯೂಷನ್ ಹುಡ್ಕೋಬೋದಿತ್ತು ರೀ. ಇವತ್ತು ಮಷಿನ್ ಕೆಟ್ಟೈತ್ರಿ, ನಾಳೆ ಬರ್ರಿ ಅಂತಾರೆ. ನಾನು ನಾಲ್ಕೈದು ಸಲ ಹೋಗೀನಿ ರೀ ಅಲ್ಲಿ, ನಾಳೆ ನಾಳೆ ಅನ್ಕೊಂತ. ಬಟ್ ಇದುವರೆಗೂ ಒಂದು ಸಲನೂ ಕಂಪ್ನಿ ಅವರಿಂದ ವಾಶ್ ಆಗಿಲ್ಲ ಇದು ಬೈಕ್. ಏಪ್ರಿಲ್ 2024ರಾಗ ತೊಗೊಂಡಿನಿ. ಓಕೆ, ಇರಲಿ ಬಿಡ್ರಿ. ಈಗ ನಾವು ಬಜಾಜ್ PULSAR RS200 2024 versus 2025 ಏನು ಮೇಜರ್ ಚೇಂಜಸ್ ಐತಿ, ಅದ್ರ ಬಗ್ಗೆ ಮಾತಾಡೋಣಂತ. ಬೈ, ನೋಡ್ರಿ, ಮೊದಲನೇ ಚೇಂಜಸ್ ಫೇರಿಂಗ್ ಒಳಗೆ ಏನೂ ಆಗಿಲ್ಲ. ಬಟ್ ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲೋ ಲೈಟ್ಸ್ ಐತಿ ಇದ್ರದ್ದು. ಬಟ್ ನ್ಯೂ ಮಾಡಲ್ RS200ಇಂದ ವೈಟ್ ಲೈಟ್ಸ್ ಐತಿ. ಎರಡನೇ ಚೇಂಜಸ್ ಟೇಲ್ ಲೈಟ್. ಸೊ ಈ ಟೇಲ್ ಲೈಟ್ ಏನೈತಿ, ಇಲ್ಲಿಗೆ ಕಟ್ ಆಗೈತ್ರಿ ಅದು. ಇದು ಇಲ್ಲಿ ತನಕ ಬಂದೈತಿ. ಸೊ ಇಲ್ಲೇ ಎರಡು ಹಿಂಗೆ ಇಂಡಿಕೇಟರ್ಸ್ ಟೈಪ್ ಕೊಟ್ಟಾನ, ಬ್ರೇಕ್ ಲೈಟ್ಸ್. I think ಕೆಡಿಸಿದ ಅನ್ಸುತ್ತೆ, ಇದು ಬ್ಯೂಟಿಫುಲ್ ಇತ್ತು. ಆ್ಯಂಡ್ ಮೂರನೇದು ಮೇಜರ್ ಚೇಂಜಸ್ ಮೀಟರ್. ಬೈ, ನೋಡ್ರಿ, ಇದು ಅನಲಾಗ್ ಮೀಟರ್ ಐತಿ, ಫುಲ್ ಬೇಸಿಕ್ ಟೈಪ್ ಐತಿ, ಜಾಸ್ತಿ ಇದ್ರಾಗ ಇನ್ಫಾರ್ಮೇಷನ್ಸ್ ಇಲ್ಲ. ಬಟ್ ನ್ಯೂ ಮಾಡಲ್ RS200 ಒಳಗೆ ಪಲ್ಸರ್ NS400ಇನ್ ಟೈಪ್ ಮೀಟರ್ ಕೊಟ್ಟಾನ್ರಿ, ಬ್ಲ್ಯಾಕ್ ಕಲರ್ ಡಿಸ್ಪ್ಲೇ. ಅದ್ರಾಗ ಸಾಕಷ್ಟು ಮಾಹಿತಿ ಸಿಗ್ತಾವು, ಬಟ್ ಈ ಲಿಗಸಿ ಅದ್ರಾಗ ಸಿಗೋದಿಲ್ಲ. By, to be honest, PULSAR RS200, Pulsar 220, PULSAR NS200, ಈ ಮೂರು ಅದರದ್ದು ಲಿಗಸಿ ಸಂಬಂಧ ಫೇಮಸ್ ರೀ. ನೀವು ಅಬ್ಸರ್ವ್ ಮಾಡಿರ್ಬೋದು ರೀ, 220 ಒಳಗೆ 10ರಿಂದ 12 ವರ್ಷದ ಹಿಂದೆ ಏನು ಟೆಕ್ನಾಲಜಿ ಇತ್ತು, ಇನ್ನೂ ಅದನ್ನೇ ಇಟ್ಟಾರ, ಏನೂ ಇಂಪ್ರೂವ್ಮೆಂಟ್ ಮಾಡಿಲ್ಲ. ಯಾಕಂದ್ರೆ ಅದ್ರದ್ದು ಫ್ಯಾನ್ಸ್ ಹಂಗೆ ಹೇಳ್ಯಾರ ರೀ, ಇದ್ರಾಗ ಏನೂ ಅಪ್ಡೇಟ್ ಕೊಡಬೇಡ್ರಿ, ನಮ್ಗೆ ಈ ಬೈಕ್ ಹಿಂಗೆ ಇಷ್ಟ ಅಂತೇಳಿ. ಸೊ 220ನ ಹೆಂಗೆ ಅವರು ಜಾಸ್ತಿ ಏನು ಚೇಂಜಸ್ ಮಾಡ್ಲಾರ್ದ, ಏನೂ ಕೆಡಿಸ್ಲಾರ್ದ ಹಂಗೆ ಲಿಗಸಿ ಮೇಂಟೈನ್ ಮಾಡಿದ್ರು, RSನು ಹಂಗೆ ಮೇಂಟೈನ್ ಮಾಡ್ಬೋದಿತ್ತೇನೋ ಅಂತ ನನಗೆ ಅನ್ಸುತ್ತೆ. ಇಂಜಿನ್ ಸೌಂಡ್ ಆ್ಯಂಡ್ ಪರ್ಫಾರ್ಮೆನ್ಸ್ ಒಳಗೆ ಏನೂ ಡಿಫ್ರೆನ್ಸ್ ಇರಲ್ಲ ಅನ್ಕೊಂತೀನಿ ರೀ. ಮೈಲೇಜ್ನು ಆಲ್ಮೋಸ್ಟ್ ಸೇಮ್ ಇರ್ಬೋದು ಅನ್ಕೊಂತೀನಿ. ಸೊ ನನಗೊಂದು ಪ್ರಶ್ನೆ ಐತ್ರಿ, ಈ ಬೈಕ್ ಎಲ್ಲದ್ರಾಗೂ ಚಲೋನ ಐತೆ, ಈಗ ಆ ಅಪ್ಡೇಟ್ ಬೇಕಿತ್ತಾ ಅಂತೇಳಿ. ಬೈ, ಎಲ್ಲ ಬ್ರ್ಯಾಂಡ್ ಅವರು ಸ್ಲಿಮ್ ಆ್ಯಂಡ್ ಸ್ಲೀಕ್ ಬೈಕ್ಸ್ ಮಾಡಾತಾರ.
ಎಲ್ಲರೂ ಟ್ರೆಂಡನ್ನು ಫಾಲೋ ಮಾಡತ್ತಾರ. ಆದ್ರೆ ಇನ್ನೂ ಎಷ್ಟೋ ಜನ ಹುಡುಗರು ಅದಾರ್ರಿ, ಅವ್ರಿಗೆ ಟ್ರೆಂಡ್ ಬೇಕಾಗಿಲ್ಲ, ಓಲ್ಡ್ ಲಿಗಸಿ ಬೇಕಾಗೈತಿ. ಆ ಲಿಗಸಿ ಬೇರೆ ಬ್ರ್ಯಾಂಡ್ ಅವರು ಮೇಂಟೈನ್ ಮಾಡೋಕೆ ಆಗೋಲ್ದಾಗಿತ್ತು. ಈ ಒಬ್ಬ ಬ್ರ್ಯಾಂಡ್ದವ ಎಸ್ಪೆಷಲಿ ಇದೋ ಒಂದು ಬೈಕ್ದಾಗ ಮೇಂಟೈನ್ ಮಾಡತ್ತಿದ್ದ, ಬಟ್ ಈಗ ಅದೂ ಇಲ್ಲ. ಸೊ ಫೈನಲ್ ಆಗಿ ಹೇಳೋದಾಗಿದ್ರೆ ಈ ಎಲ್ಲ ಅಪ್ಡೇಟ್ಸಿನ ನೀಡ್ ಅಷ್ಟು ಇರಲಿಲ್ಲ. ಇರಲಿ, it's okay, update ಮಾಡ್ಯಾರ, ನೋ ಪ್ರಾಬ್ಲಮ್. ಬಟ್ ಓಲ್ಡ್ ವೇರಿಯಂಟ್ನೂ ಅವ್ರು ಇಡ್ಬೇಕು ರೀ, ಯಾಕಂದ್ರೆ ಓಲ್ಡ್ 200 ಲವರ್ಸಿಗೆ. ಈಗ ಇನ್ನೊಂದು ಸುದ್ದಿ ಬಂದೈತ್ರಿ, R15 version 5 ಬರತೈತಿ ಅಂತೇಳಿ. ಎಷ್ಟು ಕರೆ ಐತಿ ಅದು ಸುಳ್ಳೈತಿ ಗೊತ್ತಿಲ್ಲ, ಬಟ್ ನೋಡೋಣ R15 version 5 hit ಆಗ್ತೈತೋ ಫ್ಲಾಪ್ ಆಗ್ತೈತೋ ಅಂತೇಳಿ. ಬೈ ನ್ಯೂ ಬೈಕ್ ಡಿಸೈನರ್ಸ್ ಕೈ ಮುಗಿದು ಬೇಡ್ಕೋತೀನಿ ರೀ, ಬೈಕ್ದಾಗ ನೀವು ಚೇಂಜಸ್ ಕೊಟ್ಟಿಲ್ಲ ಅಂದ್ರೂ ನಡಿತೈತಿ, ಕೆಡ್ಸಕ್ಕೆ ಮಾತ್ರ ಹೋಗ್ಬೇಡ್ರಿ. ಯಾಕಂದರೆ ಎಷ್ಟೋ ಜನ ಹುಡುಗರು ದುಡ್ಡು ಕೂಡಿಸ್ತಿರ್ತಾರೆ, ಅವ್ರಿಗೆ ಇಷ್ಟ ಆಗಿದ್ದ ಮಾಡೆಲ್ ತೊಗೋಬೇಕಂತೇಳಿ. ಅವ್ರ ದುಡ್ಡು ಕೂಡುತ್ತಾನ ಅಂದ್ರೆ ಆ ಮಾಡೆಲ್ ಹೋಗ್ಬಿಟ್ಟಿರತ್ತೆ ರೀ, ದೊಡ್ಡ ಅಪ್ಡೇಟ್ ಕೊಟ್ಟು ಹಳ್ಳ ಇಡ್ಸ್ಬಿಟ್ಟಿರ್ತಾರೆ. ಸೊ ಅದಾಗಿಂದ ಆ ಹುಡುಗರ್ದು ಕನಸು ಕನಸಾಗೆ ಉಳಿದ್ಬಿಡುತ್ತೆ. BS3 RS200 ಅಂದ್ರೆ ಫಸ್ಟ್ ಜನ್ರೇಷನ್ RS200 ಏನಿತ್ತು ಅದಕ್ಕೆ ಮತ್ತು ಈ ಜನ್ರೇಷನಿಗೆ ಕಂಪೇರ್ ಮಾಡಿದ್ರೆ ಸಾಕಷ್ಟು ಪವರ್ ಕಟಿಂಗ್ ಆಗೈತೆ ರೀ. ಇದ್ರಾಗ ಪವರ್ ಡ್ರಾಪ್ನೂ ಆಗೈತಿ ಮತ್ತು ಸ್ಪೀಡ್ ಒಳಗೆ ಲಿಮಿಟ್ಸ್ನೂ ಆ್ಯಡ್ ಮಾಡ್ಯಾರ. ಹಳೆ RS200 literally 160ರ ಮ್ಯಾಲೆ ಓಡ್ತಿತ್ತು ರೀ. ಎಷ್ಟೋ ಜನ 165 ಕ್ಲೈಮ್ನೂ ಮಾಡ್ಯಾರ, 168ನೂ ಕ್ಲೈಮ್ ಮಾಡ್ಯಾರ. ಆದ್ರೆ ನ್ಯೂ RS200 ಒಳಗೆ 148 ಲಾಕ್ ಐತ್ರಿ ಇದು. ಒಂದು ವೇಳೆ ನೀವೇನಾರ 148 ಮ್ಯಾಲೆ ಹೋಗ್ಬೇಕಂದ್ರೂ ನೀವು ಇದಕ್ಕೆ ರೇಸಿಂಗ್ CDI ಹಾಕಿಸ್ಬೇಕು ರೀ. ರೇಸಿಂಗ್ CDI ಹಾಕ್ಸಿದ್ರೆ ಎಲ್ಲ ಲಿಮಿಟ್ಸ್ ಓಪನ್ ಆಗ್ತಾವು, ಆದ್ರೆ ಅದು ನಮ್ಮ ಇಂಜಿನ್ನ ಹಾರ್ಮ್ ಮಾಡುತ್ತೆ. ಸೊ ಬಜಾಜ್ ಅವ್ರು ಯಾರು ಈ ವಿಡಿಯೋ ನೋಡಾತಿದ್ರಂದ್ರೆ ಒಂದು ರಿಕ್ವೆಸ್ಟ್ ರೀ, ನಿಮ್ದು ಬಜಾಜ್ ಕಂಪ್ನಿಯವರು ಇದೆಲ್ಲ ಮಾಡಲ್ಸ್ನೆಲ್ಲ ಯಾರು ಮೇಂಟೈನ್ ಮಾಡ್ತಿರ್ತಾರೋ ಅವ್ರಿಗೊಂದು ಸುದ್ದಿ ಮುಟ್ಟಿಸ್ರಿ. ಬಾಯ್ ನಮಗೆ ಮಾಡಲ್ಸ್ ಒಳಗಾಗಲಿ ಕಲರ್ಸ್ ಒಳಗಾಗಲಿ ಅಪ್ಗ್ರೇಡ್ ಬೇಕಾಗಿದ್ದಿಲ್ಲ ರೀ. ನೀವೇನು ಅಪ್ಗ್ರೇಡ್ ಕೊಡೋದೇ ಬೇಕಾಗಿರಲಿಲ್ಲ. ಹಳೆ ಇಂಜಿನ್ಸ್ ಏನಿತ್ತು ಅದನ್ನು ಹೊಳ್ಳಿ ತರಬೇಕಾಗಿತ್ತು ಅಷ್ಟೇ. ಇರಲಿ, BS6 ಅರ ಮಾಡಿ, BS7 ಅರ ಮಾಡಿರಿ, BS 100 ಅರ ಮಾಡಿರಿ, ಆದ್ರೆ ಓಲ್ಡ್ ಇಂಜಿನ್ಸ್ ಏನಿತ್ತು ಗೋಲ್ಡ್ ಇತ್ತು ರೀ ಅದು. ಸೊ ಅದನ್ನು ಹೊಳ್ಳಿ ತರೋ ಪ್ರಯತ್ನ ಮಾಡಿರಿ. ಇನ್ನು ಕಲರ್ಸ್ ಬಗ್ಗೆ ಅಂತೂ ನಿಮಗೆ ಗೊತ್ತೈತಿ, RS 200ಇಂದ ಹೊಸ ಕಲರ್ಸ್ 3 ಬಿಟ್ಟಾರ್ರಿ. 3 ಕಲರ್ಸಿಗೆ ಒಂದೊಂದು ರಾಂಗ್ ಕಾಂಬಿನೇಷನ್ ಕೊಟ್ಟು ಹಳ್ಳಾಡ್ಸಾರ. ಇರಲಿ, ಕಲರ್ ಏನಷ್ಟು ಮ್ಯಾಟರ್ ಆಗೋದಿಲ್ಲ, ಯಾಕಂದ್ರೆ ನಾವು ಸಣ್ಣ ಪುಟ್ಟ ಚೇಂಜಸ್ ಮಾಡಿಫಿಕೇಷನ್ಸ್ ಮಾಡಿಸ್ಕೋಬೋದು. ಆದ್ರೆ ಓಲ್ಡ್ ಲೆಜೆಂಡರಿ ಇಂಜಿನ್ ತೊಗೊಂಬರ್ರಿ ಅಷ್ಟೇ. ಓಕೆ, RS 200 2025 ಬಗ್ಗೆ ಮಾತು ಸಾಕ್ರಿ. ಈಗ ನನ್ನ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು, ಬೈ ನಿಮ್ಮದು ಮೋಟೋ ವ್ಲಾಗಿಂಗ್ ಸೆಟಪ್ ಬಗ್ಗೆ ನಮ್ಗೆ ಇನ್ಫಾರ್ಮೇಷನ್ ಕೊಡ್ರಿ ಅಂತೇಳಿ. ಬೈ ನನ್ನ ಮೋಟೋ ವ್ಲಾಗಿಂಗ್ ಸೆಟಪ್ ಬಗ್ಗೆ ಹೇಳೋದಾಗಿದ್ರು, ಹೆಲ್ಮೆಟ್ ಏನೈತ್ರಿ, ಇದು ನಾರ್ಮಲ್ ಹೆಲ್ಮೆಟ್ ರೀ, ಸ್ಟೀಲ್ ಬರ್ಡ್. ಜಸ್ಟ್ ನಿಮ್ಗೆ 1200 ಇಲ್ಲ 1300 ರೂಪಾಯಿಗೆ ಸಿಗುತ್ತಿದೆ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡೋದಾಗಿದ್ರೆ ಕ್ಯಾಮ್ರಾ ಹೆಸರು GoPro Hero 10 ಅಂತೇಳಿ. ಇದ್ರ ಜೊತೆ ಒಂದು GoPro ಅವ್ರದ್ದು ಮೈಕ್ ಕನೆಕ್ಟರ್ ಬರುತ್ತೆ ರೀ. ಎರಡು ಸೇರಿ 33,500 ರೂಪಾಯಿ ಆಗುತ್ತೆ. ಇನ್ನು ಇದ್ರಾಗ ನಾನು ಎಕ್ಸ್ಟರ್ನಲ್ ಮೈಕ್ ಯೂಸ್ ಮಾಡ್ತೀನಿಲ್ಲ, ಅದು ಮೋನೋ ಅಂತೇಳಿ. ನಾನು ತೊಗೊಳ್ಳುವಾಗ 500 ರೂಪಾಯಿ ಇತ್ತು, ಬಟ್ ಈಗ 400 ರೂಪಾಯಿ ಒಳಗೆ ಸಿಗುತ್ತಿದೆ. ಸೊ ನನ್ನ ವಾಯ್ಸ್ ಕ್ಲಾರಿಟಿ, ವಿಡಿಯೋ ಕ್ವಾಲಿಟಿ ಎಲ್ಲ ನಿಮ್ಗೆ ಗೊತ್ತೈತಿ. I think ಇದು ಬೆಸ್ಟ್ ಸೆಟಪ್ ರೀ. ಆದರೂ ನೀವೇನಾರು ಒಂದು ವೇಳೆ ಮೋಟೋ ವ್ಲಾಗಿಂಗ್ ಶುರು ಮಾಡೋದಿದ್ರೆ ಡೈರೆಕ್ಟ್ ಇಷ್ಟು ಬಜೆಟ್ ಹಾಕಬೇಡ್ರಿ.
ಹೆಲ್ಮೆಟ್ ಬೇಕಂದ್ರೆ ಇದೇ ತೊಗೋರಿ. ಡೈರೆಕ್ಟ್ ಒಮ್ಮೆಲೆ ನೀವು ದೊಡ್ಡ ದೊಡ್ಡದು ಆಕ್ಸರ್ ಅದು ಇದಂತ ಹೋಗ್ಬೇಡ್ರಿ 8-10 ಸಾವಿರ ರೂಪಾಯಿ ಕೊಟ್ಟು. ಫಸ್ಟ್ ಒಂದು ನಾರ್ಮಲ್ ಹೆಲ್ಮೆಟ್ ತೊಗೋರಿ, ಆಮೇಲೆ ಒಂದು ಬೆಟರ್ ಆ್ಯಕ್ಷನ್ ಕ್ಯಾಮ್ರಾ. ನಿಮಗೇನು ಡೈರೆಕ್ಟ್ ಗೋಪುರವರೆಗೂ ಬರೋಕ್ಕೆ ಕಷ್ಟ ಆದ್ರೆ DJI ಅವ್ರದ್ದೊಂದು ಕ್ಯಾಮ್ರಾ ಐತ್ರಿ ಸ್ಮಾಲ್, ಅದನ್ನು ಟ್ರೈ ಮಾಡಿರಿ, ಆಲ್ಮೋಸ್ಟ್ ಸೇಮ್ ಕ್ಲಾರಿಟಿ. ಸೊ ಅದಕ್ಕೆ ಒಮ್ಮೆಲೆ ಜಾಸ್ತಿ ಇನ್ವೆಸ್ಟ್ ಮಾಡಬೇಡ್ರಿ ಅಂತೀನಂದ್ರೆ ಯೂಟ್ಯೂಬ್ ಇಮಿಡಿಯೇಟ್ಲಿ ಯಾರಿಗೂ ಕೈ ಹಿಡಿಯಂಗಿಲ್ಲ ರೀ. ಕೆಲವು ಮಂದಿಗೆ 4-5 ವರ್ಷ ತೊಗೊಳುತ್ತೆ, ಇನ್ನು ಕೆಲವು ಮಂದಿಗೆ 7-8 ವರ್ಷ ತೊಗೊಳುತ್ತೆ, ಇನ್ನು ಕೆಲವು ಮಂದಿಗೆ 10 ವರ್ಷನೂ ತೊಗೊಂಡೈತಿ. ಸೊ ನನಗೆ 8 ವರ್ಷ ಬೇಕಾತ್ರಿ ಯೂಟ್ಯೂಬ್ ಅಂದ್ರೆ ಏನಂತ ಅರ್ಥ ಮಾಡ್ಕೊಳಕ್ಕೆ. ಅಲ್ಲಿವರೆಗೂ ನೀವು ಪೇಷನ್ಸ್ ಕಳ್ಕೊಂಬಿಟ್ರಿ ಅಂದ್ರೆ ನೀವು ಹಾಕಿದ ಇನ್ವೆಸ್ಟ್ಮೆಂಟ್ ಎಲ್ಲ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಇಲ್ಲ ಬಾಯಿ, ನಾ ಭಾಳ ಹಠಮಾರಿ ಅದೀನಿ, ನಾ ಏನಾರ ಪರ್ಚೇಸ್ ಮಾಡಿದೆ ಅಂದರೂ ನಾ ಯೂಟ್ಯೂಬ್ದಾಗ ಗೆದ್ದ ತೋರ್ಸವ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದ್ರೆ ಅವಾಗ ತರಸ್ರಿ 30-35 ಸಾವಿರ ರೂಪಾಯಿ ಕೊಟ್ಟು. ಅಂದರೆ ಅಟ್ಲೀಸ್ಟ್ ನಿಮಗೆ ನಂಬಿಕೆ ಇರುತ್ತೆ, ನೀವು ವಾಪಸ್ ಅಷ್ಟು ದುಡ್ಕೋತೀರಿ ಅಂತೇಳಿ. ಸೊ ಒಂದು ವೇಳೆ ನಿಮ್ಗೆ ಏನಾರ ಕಂಪ್ಲೀಟ್ ಮೋಟೋ ವ್ಲಾಗಿಂಗ್ ಟ್ಯುಟೋರಿಯಲ್ ಬೇಕಂದ್ರೆ ನಾನು ಕಮೆಂಟ್ ಮಾಡಿರಿ, ನಾ ಒಂದು ವೀಡಿಯೋ ಮಾಡ್ತೀನಿ, ಡೆಡಿಕೇಟೆಡ್ ವೀಡಿಯೋ. ನಾ ಅದ್ರಾಗ ಏನು ಮಿಸ್ಟೇಕ್ ಮಾಡಿದ್ದೆ, ಏನು ಮಾಡಬಾರ್ದಿತ್ತು, ಏನು ಮಾಡಬೇಕಿತ್ತು ಎಲ್ಲ ಹೇಳ್ತೀನಿ ರೀ ಅದ್ರಾಗ. ಸೊ ಕಮೆಂಟ್ ಮಾಡಿರಿ. ಈಗ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ್ರಿ, ಯಾಕಂದ್ರೆ ವೀಡಿಯೋ ಲೆಂತ್ ಅದು ಯೋಗ್ಯತೆನ ಮೀರ ಅಂತೈತಿ. ಇದ ನೋಡ್ರಿ ಬಾಯ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ, thank you so much, love you all, bye.